ನಮಸ್ಕಾರ. ನಾವು ಯಾವುದೇ ಒಂದು ಧಾರ್ಮಿಕ ಆಚರಣೆಗಳನ್ನು ಮಾಡಬೇಕಾದ್ರೆ, ಅಂದರೆ ಹೋಮ, ಹವನ, ಪೂಜೆ, ವ್ರತ, ದೇವಾಲಯಗಳಿಗೆ ಭೇಟಿ, ಈ ರೀತಿ ಧಾರ್ಮಿಕ ಆಚರಣೆಗಳನ್ನು ಮಾಡಬೇಕಾದ್ರೆ ಹಿಂದೂ ಸಂಪ್ರದಾಯದಲ್ಲಿ ಕೆಲವು ಡ್ರೆಸ್ ಕೋಡ್ಗಳನ್ನು ಕೊಟ್ಟಿರ್ತಾರೆ ನಮಗೆ. ಸಾಮಾನ್ಯವಾಗಿ ಹೆಣ್ಣು ಮಕ್ಕಳಿಗೆ ಸೀರೆ, ಗಂಡು ಮಕ್ಕಳಿಗೆ ಪಂಚೆ ಶಲ್ಯ, ಈ ರೀತಿಯಾದ ಡ್ರೆಸ್ ಕೋಡನ್ನು ನಾವು ಅನುಸರಿಸ್ತಾ ಇರ್ತೀವಿ ಅಲ್ವಾ? ಇಲ್ಲಿ ಕೆಲವರ ಕ್ವಶನ್ ಇದೆ, ಏನು ಮೇಡಮ್ ನಮಗೆ ಕಾಯ ವಾಚ ಮನಸ ದೇವರ ಮೇಲೆ ಭಕ್ತಿ ಪ್ರೀತಿ ಪ್ರೇಮ ಇದ್ದರೆ ಸಾಕಲ್ವಾ? ಯಾಕೆ ನಾವು ಈ ರೀತಿಯ ಬಟ್ಟೆಗಳನ್ನು ಹಾಕ್ಕೊಂಡ್ರೆ ಮಾತ್ರ ದೇವರು ಒಲಿತಾನ, ಇಲ್ಲ ಅಂದರೆ ಒಲಿಯೋದಿಲ್ವಾ? ಈ ರೀತಿಯ ಬಟ್ಟೆಗಳನ್ನು ಧರಿಸೇ ನಾವು ಪೂಜೆ ಪುನಸ್ಕಾರಗಳನ್ನು ಮಾಡಬೇಕಾ ಅಂತ ಕೆಲವರಿಗೆ ಕ್ವಶನ್ ಮಾರ್ಕ್ ಇದೆ. ಈ ಕ್ವಶನ್ ಮಾರ್ಕ್ ಏನಾದರೂ ನೀವು ಪುರೋಹಿತರ ಹತ್ರ ಕೇಳಿಬಿಟ್ರೆ ಖಂಡಿತವಾಗಿ ಉದ್ದಟತನದ ಪ್ರಶ್ನೆಗಳನ್ನು ಕೇಳ್ತೀರಾ, ಅವಿವೇಕಿಗಳ ಅಂತ ಬೈದು ಬಿಡ್ತಾರೆ. ಆ ರೀತಿ ಬೈಯೋದಕ್ಕೆ ಹೋಗಬೇಡಿ. ಸರಿಯಾದ ರೀಸನನ್ನು ಕೊಟ್ಟರೆ ಎಲ್ಲರೂ ಕೂಡ ಅರ್ಥ ಮಾಡ್ಕೋತಾರೆ. ಇಲ್ಲಿ ಡ್ರೆಸ್ ಕೋಡ್, ಸಮವಸ್ತ್ರ ಯಾಕೆ ಬೇಕು? ಹೌದು, ಈಗ ನಾವು ಒಂದು ಸ್ಕೂಲಲ್ಲಿ ಸಮವಸ್ತ್ರವನ್ನು ಮಾಡಿರ್ತಾರೆ, ಯೂನಿಫಾರ್ಮ್ಸ್ ಅಂತ ಅಲ್ವಾ? ಯಾಕೆ ಗೌರ್ಮೆಂಟ್ ಸ್ಕೂಲಲ್ಲಿ ಯೂನಿಫಾರ್ಮ್ ಇರೋದು ಯಾಕೆ ಅಂದರೆ ಎಲ್ಲ ಜಾತಿ ಮತ ಎಲ್ಲರೂ ಒಂದೇ, ಇಲ್ಲಿ ಬಡವ ಬಲ್ಲಿದ ಅಂತ ಏನಿಲ್ಲ. ಹಾಗಾಗಿ ಒಬ್ಬೊಬ್ಬರು ಒಂದೊಂದು ಶ್ರೀಮಂತಿಕೆ ಪ್ರದರ್ಶನ ಮಾಡೋದು ಬದಲು ಎಲ್ಲರೂ ಸಮವಾಗಿ ಒಂದೇ ಸಮವಸ್ತ್ರವನ್ನು ಧರಿಸ್ಕೊಂಡು ಏಕತಾ ಮನೋಭಾವನೆಯನ್ನು ಮೂಡಿಸ್ಬೇಕು ಅನ್ನೋದು ಗೌರ್ಮೆಂಟ್ ಸ್ಕೂಲ್ ವಾದ. ಇನ್ನು ಪ್ರೈವೇಟ್ ಸ್ಕೂಲಲ್ಲಿ ಕೇಳಿದ್ರೆ ಅವ್ರು ಹೇಳೋದೇ ಬೇರೆ ಬಿಡಿ. ಯಾಕೆ ಅಂದರೆ ನಾವು ಲಕ್ಷಾಂತರ ರೂಪಾಯಿ ಡೊನೇಷನೆಲ್ಲ ತೊಗೊಂಡಿರ್ತೀವಿ, ನಮ್ಮ ಐಡೆಂಟಿಟಿ ಐಕಾಗೋದು ಬೇಡವಾ, ನಮ್ಮ ಸ್ಕೂಲು ಬೆಳಕಿಗೆ ಬರೋದು ಬೇಡವಾ? ಹಾಗಾಗಿ ಐಡೆಂಟಿಟಿ ಕ್ರಿಯೇಟ್ ಮಾಡೋದಕ್ಕೆ ಅಡ್ವರ್ಟೈಸ್ಮೆಂಟ್ಗೆ ಮೇಡಮ್ ನಮ್ಮ ಸ್ಕೂಲು ಎದ್ದು ಕಾಣಿಸ್ಬೇಕಲ್ವಾ, ಅದಕ್ಕೆ ನಾವು ಡ್ರೆಸ್ ಕೋಡ್ ಕೊಟ್ಟಿದ್ದೀವಿ ಯೂನಿಫಾರ್ಮ್ ಅಂತ ಅವರ ಆ ಮಾತುಗಳನ್ನು ಹೇಳ್ತಾರೆ. ಅಂದರೆ ಒಂದು ಸಮವಸ್ತ್ರ ಈಸಿಯಾಗಿ ಇನ್ನೊಬ್ಬರನ್ನ ರೆಕಗ್ನೈಸ್ ಮಾಡೋದಕ್ಕೆ ಅಲ್ವಾ, ಬೇಗ ನಾವು ಗುರುತಿಸ್ಬೋದು ಇಂಥವ್ರೆ ಅಂತ ಒಂದು ಯೂನಿಫಾರ್ಮ್ಸಲ್ಲಿ ಇದ್ದರೆ ಅಲ್ವಾ. ಹಾಗೇನೆ ಪೂಜೆ ಪುನಸ್ಕಾರ ಮಾಡಬೇಕಾದ್ರೆ ಇಡೀ ಇಷ್ಟು ಜೀವಕೋಟಿಯಲ್ಲಿ ಭಗವಂತನಿಗೆ ಎಲ್ಲರೂ ಕೂಡ ಭಕ್ತರೆ, ಒಂದಲ್ಲ ಒಂದು ರೀತಿಯಲ್ಲಿ ಏನು ಜೀವ ಇದೆ ಸಜೀವಿಗಳು ಎಲ್ಲರೂ ಕೂಡ ಭಗವಂತನ ಆಶ್ರಯವನ್ನು ಪಡ್ಕೊಂಡಿರ್ತೀವಿ. ಎಲ್ಲರೂ ಭಗವಂತನ ಪ್ರಾರ್ಥನೆಯನ್ನು ಅವರದೇ ಆದ ರೀತಿಯಲ್ಲಿ ಮಾಡ್ತಾ ಇರ್ತೀವಿ ಅಲ್ವಾ. ಇಷ್ಟು ಭಕ್ತಾದಿಗಳ ಮಧ್ಯದಲ್ಲಿ ಭಗವಂತ ನಮ್ಮನ್ನು ಗುರುತಿಸ್ಬೇಕಲ್ವಾ, ಬೇಗ ಗುರುತಿಸ್ಬೇಕಲ್ವಾ. ಹಾಗಾಗಿ ನಾವು ಒಂದು ಡ್ರೆಸ್ ಕೋಡನ್ನು ಅನುಸರಿಸಿದ್ದೇ ಆಗಿದ್ದಲ್ಲಿ, ಅಂದರೆ ಸಾಮಾನ್ಯವಾಗಿ ಮದುವೆಯಾದ ಹೆಣ್ಣು ಮಕ್ಕಳು ಸೀರೆಯನ್ನು ಹಾಕ್ಕೊಳ್ಳಿ ಅಂತ ಹೇಳ್ತಾರೆ, ಗಂಡು ಮಕ್ಕಳಿಗೆ ಪಂಚೆ ಶಲ್ಯ, ಹೆಣ್ಣು ಮಕ್ಕಳಿಗೆ ಲಂಗ, ಆ ರೀತಿ ರವಿಕೆ, ಲಂಗ ದಾವಣಿ, ಈ ರೀತಿಯ ಡ್ರೆಸ್ ಕೋಡ್ ಅಂತ ಇರುತ್ತೆ. ಅಂದರೆ ಇಲ್ಲಿ ಮೇಯ್ನಾಗಿ ಏನು ಅಂದರೆ ಮಂಡಿಯ ಕಾಲು ಕೆಳಗಡೆ ಏನೋ ಇದೆ ಬರ್ಮೋಡ ಹಾಕ್ಕೊಬಿಡ್ತಾರೆ, ಆಫ್ ಹಾಕ್ಕೊಂಡು ಮಾಡ್ಕೋತಾರೆ ಗಂಡಸರುಗಳು. ಆ ಥರ ಪೂಜೆ ಮಾಡಬಾರ್ದು, ಅರ್ಥ ಆಯ್ತಲ್ಲ? ನಮ್ಮ ಮಂಡಿ ಕೆಳಗಡೆ ಏನಿದೆ ಕಾಲುಗಳು ಕಾಣಿಸಬಾರ್ದು, ಹಾಗಾಗಿ ಪೂರ್ತಿ ಕವರ್ ಆಗಬೇಕು ಅಂತ. ಇನ್ನೊಂದು ಅರ್ಥ ಮಾಡ್ಕೊಳ್ಳಿ, ನಾವು ಯಾವುದೇ ದೇವಸ್ಥಾನದಾಗ ಹೋದಾಗ ನಾವು ನಮ್ಮನ್ನು ಯಾರಾದರೂ ನೋಡೋ ರೀತಿ ಹೇಗಿರುತ್ತೆ ಅಂದರೆ, ಇವ್ರಿಗೆ ಎಷ್ಟು ಭಕ್ತಿ ಇದೆ, ಎಷ್ಟು ಶ್ರದ್ಧೆ ಇದೆ, ಎಷ್ಟು ಸಹನೆ ಇದೆ, ಆ ರೀತಿ ನಮ್ಮನ್ನು ನೋಡಿ ಐಡೆಂಟಿಫಿಕೇಷನ್ ಮಾಡ್ತಾರೆ ದೇವಸ್ಥಾನಗಳಲ್ಲಿ ಅಲ್ವಾ? ಅದು ಬಿಟ್ಬಿಟ್ಟು ಇವರು ಎಷ್ಟು ಸುಂದರವಾಗಿದ್ದಾರೆ, ಎಷ್ಟು ಗ್ಲಾಮರ್ ಆಗಿದ್ದಾರೆ ಅಂತ ಯಾರೂ ಐಡೆಂಟಿಟಿ ಮಾಡಲ್ಲ. ಸೊ ಆ ಐಡೆಂಟಿಟಿ ಮಾಡಬೇಕು ಅಂದರೆ ಆ ಸ್ಥಳಗಳೇ ಬೇರೆ ಇರುತ್ತವೆ. ಕೆಲವು ಮದುವೆ ಸಮಾರಂಭಗಳಿಗೆ ಹೋಗಿರ್ತೀವಿ, ಅಲ್ಲೆಲ್ಲ ನಾವು ನಮ್ಮ ಸೌಂದರ್ಯವನ್ನು ತೋರಿಸ್ಕೋಬೋದಾಗಿದೆ. ಆದರೆ ಪರ್ಟಿಕ್ಯುಲರಾಗಿ ಕೆಲವು ಪೂಜಾ ವಿಧಾನಗಳಿಂದ ಅಂದಾಗ ನಮ್ಮ ಸೌಂದರ್ಯವನ್ನು ಯಾರೂ ಲೆಕ್ಕ ಹಾಕೋದಕ್ಕೆ ಬರೋದಿಲ್ಲ. ಅಲ್ಲಿ ಲೆಕ್ಕ ಹಾಕೋದು ಭಕ್ತಿ ಒಂದೇ. ಹಾಗಾಗಿ ಒಂದನ್ನು ಅರ್ಥ ಮಾಡ್ಕೊಳ್ಳಿ, ಇಡೀ ಜೀವಕೋಟಿಯಲ್ಲಿ ಭಗವಂತ ನಮ್ಮನ್ನು ಬೇಗ ರೆಕಗ್ನೈಸ್ ಮಾಡಬೇಕು, ಬೇಗ ಗುರುತಿಸ್ಬೇಕು ಅಂದಾಗ ಒಂದು ಸಂಪ್ರದಾಯವನ್ನು, ಒಂದು ಡ್ರೆಸ್ ಕೋಡನ್ನು ನಾವು ಅನುಸರಣೆ ಮಾಡಲೇಬೇಕಾಗುತ್ತೆ. ಅರ್ಥ ಆಯ್ತಾ? ಈಗ ನೋಡಿ, ಕೆಲವು ಗೌಡರು, ಕೆಲವು ಲಿಂಗಾಯತ ಸಮುದಾಯ, ಕುರುಬ ಸಮುದಾಯ, ಹೀಗೆ ವಿವಿಧ ವಿವಿಧ ಜನಾಂಗಗಳಿರ್ತಾರೆ. ಅವರ ವಿಧಾನಗಳಿಗೆ ಅನುಸಾರವಾಗಿ ಪೂಜೆಯನ್ನು ಮಾಡ್ಕೊಂಡು ಹೋಗ್ತಾ ಇರ್ತಾರೆ ಅಲ್ವಾ? ಹಾಗಾಗಿ ಇವ್ರು ಯಾರು, ಇಂಥ ಭಕ್ತಿ, ಇಂಥ ಸಮುದಾಯದಲ್ಲಿ ಈ ರೀತಿ ಇಂಥ ಕುಟುಂಬದಲ್ಲಿ ಹುಟ್ಟಿರುವಂತಹ ಒಬ್ಬ ಭಕ್ತೆ ಅಥವಾ ಭಕ್ತ ನನಗೆ ಪ್ರೀತಿ ಪಾತ್ರನು ಅಂತ ಭಗವಂತ ಅಷ್ಟೂ ಜನದ ಮಧ್ಯೆ ಬೇಗ ನಮ್ಮನ್ನ ರೆಕಗ್ನೈಸ್ ಮಾಡ್ಬೇಕು ಅಲ್ವಾ? ಹಾಗಾಗಿ ನಾವು ಸಮವಸ್ತ್ರಗಳನ್ನು, ಡ್ರೆಸ್ ಕೋಡನ್ನು ಪೂಜೆಯಲ್ಲಿ ಪರ್ಟಿಕ್ಯುಲರಾಗಿ ಬಳಸಬೇಕಾಗುತ್ತೆ. ಅರ್ಥ ಆಯ್ತಾ? ಒಂದು ಅರ್ಥ ಮಾಡ್ಕೊಳ್ಳಿ, ನಾವು ಸತ್ತಾಗ ಎಲ್ಲ ಇವರು ಅಪ್ಡೇಟು, ಮಾಡ್ರನ್ನು, ತುಂಬ ನಾಲೆಡ್ಜ್ ಇರೋರು ಅಂತ ಹೇಳ್ಬಿಟ್ಟು ಎಲ್ಲ ಶಫಲ್ ಮಾಡಿ ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡಿಬಿಟ್ಟು ಸಂಪ್ರದಾಯಗಳನ್ನ ಈ ಲಿಂಗಾಯತ ಸಮುದಾಯ, ಗೌಡ ಸಮುದಾಯ, ಕುರುಬ ಸಮುದಾಯದಾಗ ಅಕ್ಕಿ ಪಿಕ್ಕೆ ಈ ರೀತಿ ಎಲ್ಲ ಸಮುದಾಯಗಳನ್ನು ಮಿಕ್ಸ್ ಮಾಡಿಬಿಟ್ಟು ಶಾಸ್ತ್ರ ಮಾಡಿ ನಮ್ಮನ್ನು ಅಂತ್ಯಕ್ರಿಯೆ ಮಾಡೋದಿಲ್ಲ. ಪರ್ಟಿಕ್ಯುಲರಾಗಿ ವ್ಯಕ್ತಿ, ಸತ್ತಂಥ ವ್ಯಕ್ತಿ ಯಾರು, ಯಾವ ಜನಾಂಗಕ್ಕೆ ಸೇರಿದ್ದಾನೆ, ಅವನ ಸಂಪ್ರದಾಯ ಏನು, ಆತನ ಕಾರ್ಯವಿಧಿ ವಿಧಾನಗಳೇನು ಅನ್ನೋದನ್ನ ಯೋಚನೆ ಮಾಡಿಯೇ ಅದರ ಪ್ರಕಾರವಾಗಿ ನಮಗೆ ಅಂತಿಮ ವಿದಾಯವನ್ನು ಹೇಳ್ತಾರೆ. ಸುಮ್ಮನೆ ಬಾಯ್ ಅಂತ ಹೇಳ್ಬಿಟ್ಟು ಎಲ್ಲ ಶಫಲ್ ಮಾಡಿ ನಮಗೆ ವಿಧಿವಿಧಾನ ಮಾಡಲ್ಲ ಅಲ್ವಾ? ಅದೇ ರೀತಿಯಾಗಿ ನಾವು ದೇವರಿಗೆ ಬಹುಬೇಗ ಗುರುತಿಸ್ಬೇಕು ಅಂದರೆ ಸಮವಸ್ತ್ರಗಳನ್ನು ಬಳಸಿ, ಸಾಮಾನ್ಯವಾಗಿ ಸೀರೆ ಉಟ್ಕೊಳ್ಳೋಕ್ಕೆ ಯಾರೂ ಮುಖ ಮುರಿಬೇಡಿ. ನಿಮ್ಮ ಸಂಪ್ರದಾಯ ಏನಿದೆಯೋ ನಿಮ್ಮ ಸಂಪ್ರದಾಯ ಪ್ರಕಾರ ವಿಧಿವಿಧಾನಗಳನ್ನು ಅನುಸರಿಸಿದ್ರೆ ಚಾಮುಂಡೇಶ್ವರಿ ನಿಮಗೆ ಒಳ್ಳೇದು ಮಾಡ್ತಾಳೆ. ಅರ್ಥ ಆಯ್ತಲ್ಲ? ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.